ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಸುದೀಪ್ ಅವರು ನಟಿಸಿರುವ ವಿಷ್ಣುವರ್ಧನ್ ಅನ್ನುವ ಸಿನಿಮಾದಿಂದ ಎದೆಯೊಳಗೆ ಗಿಟ್ಟಾರು ಡಿಂಗ್ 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 ಅನ್ನುತ್ತೆ ಅನ್ನುವ ಹಾಡನ್ನು ಹಾಡುತ್ತೇನೆ. ಈ ಹಾಡನ್ನು ಪೂರ್ತಿಯಾಗಿ ಕೇಳಿ ಆನಂದಿಸಿ ಹಾಗೂ ಹಾಡು ಹೇಗೆ ಇದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಅಂತ ಹೇಳುತ್ತಾ ನನ್ನ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ಎದೆಯೊಳಗೆ ಗಿಟ್ಟಾರು ಡಿಂಗ್ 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 ಅನ್ನುತ್ತೆ, ಇವಳೆದುರು ಬಂದಾಗ ಹಳೆ ಹಾಡು ಕೇಳಿಸುತ್ತೆ. ಎದೆಯೊಳಗೆ ಗಿಟ್ಟಾರು ಡಿಂಗ್ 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 ಅನ್ನುತ್ತೆ, ಇವಳೆದುರು ಬಂದಾಗ ಹಳೆ ಹಾಡು ಕೇಳಿಸುತ್ತೆ. ಬಾರೇ ಆ ಆ ಆ ಬಾರೇ ಬಾರೇ ಆ ಆ, ಬೇಡ ಅನ್ನೋರುಂಟೆ ನಿನ್ನಂಥ ಹುಡುಗನ್ನ, ದೂರ ಹೋಗೋರುಂಟೆ ಬಿಟ್ಟಾಕಿ ನಿನ್ನನ್ನ, ಕಿಲಾಡಿ ಜೋಡಿ ನಾನು ನೀನು, ಅಪ್ಪ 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 ಪಪ್ಪ ಅಪ್ಪ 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 ಪಪ್ಪ. ಹಲೋ ಮಿಸ್ಟರ್ ವಿಷ್ಣುವರ್ಧನ್, ನಾನಿಷ್ಟಾನ ಹೊಂಬಿಸಿಲಲ್ಲೂ ಹಾಡ್ತೀರಲ್ಲ ಅಷ್ಟಿಷ್ಟಾನ? ಕೇಳೇ ಚಿನ್ನ, ನೀನೇ ನನ್ನ ಒಲವಿನ ಬನ್ನ, ಬಾ ರಬ್ಬಿ ಬಂಗಾರದ ಜಿಂಕೆ ತರ್ತೀನಿ ನಿನ್ನ, ಮುತ್ತಿಡಲ ಫೋಟೋ ಕೊಡ್ಲಾ ತಬ್ಬಿಕೊಳ್ಳ ರೈಟ್ ಕೇಳ್ತೀಯಲ್ಲ. ಪಪ್ಪ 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 ಪಪ್ಪ. ಊರಲ್ಲಿರೋ ಡಾನ್ಗಳಿಗೆ ದಾದ ನೀನು, ಈ ಚೋಕರಿ ಮುಂದೆ ಸಾದಾ ಸೀದಾ ನೀನು. ಕೇಳೇ ನಲ್ಲೇ ಪ್ರೇಮ ಪ್ರೀತಿ ನನ್ನ ಉಸಿರು ನನ್ನ, ತಿರುಗೋ ಬಣ್ಣದ ಬುಗುರಿ ಅಂತಾರೆಲ್ರು. Why am in love don't know how mister perfect ಅಲ್ಲ ಡಿ ಸಿಂಗ್ ಪಪ್ಪ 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 ಪಪ್ಪ. ಜನಗಣಮನ ಮಂತ್ರನ ಅಳ್ಳಾಡ್ದಂಗೆ ಹಾಡ್ತಾನೆ, ಸರಿಗಮ ಪದ ಪದ್ಯನ ಕಲಿದೆ ಇನ್ನೂ ಹಾಡ್ತಾನೆ. ಹೇ ವರ್ಧನ ಆ ಆ ವಿಷ್ಣು ವರ್ಧನ ಆ ಆ. ಧನ್ಯವಾದಗಳು.